Magical Dress Part 2. Vimala ತನ್ನ ದುರಾಸೆಯಿಂದ ಏನೆಲ್ಲ ಕಷ್ಟಗಳನ್ನ ಅನುಭವಿಸ್ತಾಳೆ ಅಂತ ಈ ಹಿಂದಿನ ಕಥೆಗಳಲ್ಲಿ ನಾವ್ ನೋಡಿದ್ವಿ. ವಿಮ್ಲಾ ಮನೆನಲ್ಲಿ ಕುತ್ಕೊಂಡು ಅವಳ ಸ್ನೇಹಿತೆ ಕವಿತಾ ಜೊತೆ ಮಾತಾಡ್ತಾ ಇದ್ಲು. ಹಾ, ಹೇಳೆ. ಹೇಳಕ್ಕೇನಿದೆ, ಎಲ್ಲ ಅದೇ ರೊಟೀನ್ ಲೈಫ್. ಹೌದಾ, ಊಟ ಆಯ್ತಾ? ಹಾ, ಆಯ್ತು. ಈಗ ಸ್ವಲ್ಪ ಹೊತ್ತಿಗ್ ಮುಂಚೆ ಶಾಪಿಂಗ್ ಮುಗಿಸ್ಕೊಂಡ್ ಬಂದ್ವಿ. ಶಾಪಿಂಗ್ ಹೋಗಿದ್ರಾ? ಏನೇನ್ ತಗೊಂಡ್ರಿ? ಹಬ್ಬ ಬರ್ತಿದ್ಯಲ್ಲ, ಸೀರೆಗಳ್ ತಗೊಂಡ್ವಿ, ಮಕ್ಳಿಗೆ ಡ್ರೆಸ್ಗಳ್ ತಗೊಂಡ್ವಿ. ಎಷ್ಟ್ ದಿವ್ಸದಿಂದ ಒಡವೆ ತಗೋಬೇಕೂಂತಿದೀನಿ, ಆದ್ರೆ ಎಲ್ಲ ಕಾಸ್ಟ್ಲಿ ಆಗ್ಬಿಟಿದೆ. ಅಂತ ಹೇಳಿದ್ಲು. ಡ್ರೆಸ್ ಅಂತಿದ್ಹಾಗೇನೆ ವಿಮ್ಲಾಗೆ ಅವಳ magical dress ನೆನ್ಪಾಯ್ತು. ಛೇ, ಆ magical dress ಎಷ್ಟ್ ಚೆನ್ನಾಗಿತ್ತು, ಇರ್ಲಾರ್ದೆ ಕಳ್ಕೊಂಬಿಟ್ಟೆ. ಸ್ವಲ್ಪ ಹುಷಾರಾಗಿದ್ದಿದ್ರೆ ಇವತ್ತು ಆ ಡ್ರೆಸ್ಸು ನಂದಾಗಿರ್ತಿತ್ತು, ನಮ್ಮನೆ ಪೂರ್ತಿ ಚಿನ್ನದಾಗೋಗಿರ್ತಿತ್ತು ಅಂತ ಮನ್ಸಲ್ಲೇ ಯೋಚ್ನೆ ಮಾಡ್ತಿದ್ಲು. ಅಷ್ಟ್ರಲ್ಲೇ ಕವಿತಾ ಕೇಳಿದ್ಲು, ಏನಾಯ್ತು, ಯಾಕೇನು ಮಾತಾಡ್ತಿಲ್ಲ? ಲೈನ್ನಲ್ಲಿದ್ಯೋ ಇಲ್ವೋ, ಕಟ್ ಮಾಡ್ಬಿಟ್ಯಾ? ಇಲ್ಲ ಇಲ್ಲ, ಇದೀನಿ. ಸರಿ ಬಿಡು, ನಾನು ಆಮೇಲ್ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಇಡ್ತಾಳೆ. ಫೋನ್ ಇಟ್ಟು magical dress ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಹಾ, ಅತ್ತೆ ಅವತ್ತು ಅವ್ರ ವಸ್ತುನ ಅವ್ರಿಗೆ ಕೊಟ್ಬಿಡ್ಬೇಕು ಅಂತ magical dress ತಗೊಂಡ್ ಹೊರ್ಟೋದ್ರು. ಆದ್ರೆ ಅವ್ರ ವಸ್ತುನ ನಿಜವಾಗ್ಲೂ ವಾಪಸ್ ಕೊಟ್ರಾ ಅಥವಾ ಅವ್ರ ಹತ್ರನೇ ಇಟ್ಕೊಂಡ್ಬಿಟ್ರಾ? ಇಟ್ಕೊಂಡಿದ್ರೂ ಇಟ್ಕೊಂಡಿರ್ತಾರೆ. ಒಂದ್ಸಲಿ ಮನೆಗ್ ಹೋಗ್ ನೋಡ್ಬೇಕು, ಏನೇ ಇರ್ಲಿ. ಮಾರ್ನೇ ದಿನ ಬೆಳ್ಬೆಳಿಗ್ಗೆ ವಿಮ್ಲಾ ಅತ್ತೆ ವಿಮ್ಲಾ ಮನೆಗ್ ಬಂದ್ರು. ಮನೆನಲ್ಲೇ ಇದ್ಯಾ? ಹಾ ಅತ್ತೆ, ಇದೀನಿ. ನಾನು ಸ್ವಲ್ಪ ಪಕ್ಕದ ಊರ್ಗ್ ಹೋಗ್ಬಿಟ್ ಬರ್ತೀನಿ. ಅಲ್ಲಿ ಯಾರೋ ಡಾಕ್ಟ್ರು ಬಂದಿದಾರಂತೆ, ಮೂಳೆ ನೋವ್ ಸರಿ ಮಾಡ್ತಾರಂತೆ. ಅವ್ರ್ನ ಭೇಟಿಯಾಗ್ ಬರ್ತೀನಿ. ಅಲ್ಲಿ ತನಕ ಸ್ವಲ್ಪ ಮನೆ ನೋಡ್ಕೋತಿರು. ಸರಿ ಅತ್ತೆ, ನೀವ್ ಸ್ವಲ್ಪ ಹುಷಾರಾಗ್ ಹೋಗ್ಬಿಟ್ ಬನ್ನಿ. ಸರಿ, ನಾ ಹೊರಡ್ತೀನಿ. ಇದ್ ತಗೋ ಮನೆ ಬೀಗದ್ ಕೈ, ನಿನ್ ಹತ್ರನೇ ಇಟ್ಕೋ ಅಂತ ಹೇಳಿ ಬೀಗದ್ ಕೈ ಕೊಟ್ಟು ಅಲ್ಲಿಂದ ಹೊರಟ್ಲು. ಅವ್ರು ಹೋಗ್ತಿದ್ಹಾಗೇನೆ ವಿಮಲಾ, ಇವತ್ತು ನನ್ನ ಅದೃಷ್ಟ ಕುಲಾಯಿಸಿದೆ ಅನ್ಸುತ್ತೆ. ಅತ್ತೆ ಅವ್ರಾಗೇನೆ ಬಂದು ಬೀಗದ್ ಕೈ ಕೊಟ್ಟು ಹೋಗಿದಾರೆ. ನಾ ಹೋಗಿ ಆ ಡ್ರೆಸ್ ಹುಡುಕ್ತೀನಿ ಅಂತ ಯೋಚನೆ ಮಾಡಿ ಅವಳು ಅತ್ತೆ ಮನೆಗ್ ಹೋದ್ಲು. ಮನೆ ಬೀಗ ತೆಗೆದ್ಲು, ಒಳಗ್ ಹೋದ್ಲು. ಎಲ್ಲ ಬಟ್ಟೆನೂ ಬೀರುನಲ್ಲಿಟ್ಟಿರ್ತಾರೆ, ಅಲ್ಲೇ ನೋಡ್ಬೇಕು. ಅತ್ತೆ ಬೀರುನಲ್ಲಿರೋ ಬಟ್ಟೆನೆಲ್ಲ ಆಚೆಗೆಳೆದು ಎಲ್ಲ ಚೆನ್ನಾಗ್ ಹುಡುಕುದ್ಲು. ಅದ್ರಲ್ಲಿ ಅವಳಿಗೆ magical dress ಎಲ್ಲೂ ಕಾಣಿಸ್ಲಿಲ್ಲ. ಆಗ ನಿರಾಸೆಯಿಂದ, ಛೇ, ಈ ಮುದುಕಿ ನಿಜವಾಗ್ಲೂ ಆ ಮ್ಯಾಜಿಕಲ್ ಡ್ರೆಸ್ನ ಕೊಟ್ಟೇ ಬಿಟ್ಟಿದ್ದಾಳೆ ಅನ್ಸುತ್ತೆ. ಅಷ್ಟೊಳ್ಳೆ ಚಿನ್ನದ್ ಡ್ರೆಸ್ಸು, ಚಿನ್ನ ತೆಗಿಯೋಂಥ ಡ್ರೆಸ್ಸು ಸಿಕ್ಕಿರ್ಬೇಕಾದ್ರೆ ಅದನ್ ಯಾರಾರ್ ಹಂಗ್ ವಾಪಸ್ ಕೊಟ್ಬಿಡ್ತಾರಾ? ಹಾಗ್ ಯೋಚಿಸ್ಕೊಂಡು ಮನೆಗ್ ವಾಪಸ್ ಹೊರಡಕ್ಕೆ ಅಂತ ತಿರುಗಿದ್ಲು.
ಹಿಂದೆ ತಿರುಗ್ ನೋಡ್ತಾಳೆ, ಅಲ್ಲೇ ಬಾಗಿಲ್ ಮೇಲಿರೋ ಅಟ್ಟದ್ ಮೇಲೆ ಒಂದು ಮೂಟೆ ಇರತ್ತೆ. ಅದನ್ನ ನೋಡಿ ವಿಮ್ಲಾ ಹೇಳ್ತಾಳೆ, ಏನಿದು ಈ ಮೂಟೆ? ಇದ್ರಲ್ಲೇನ್ ಮುಚ್ಚಿಟ್ಟಿರ್ಬೋದು? ಒಂದ್ಸಲಿ ನೋಡೇ ಬಿಡೋಣ ಅಂತ ಯೋಚ್ನೆ ಮಾಡಿ ಒಂದ್ ಸ್ಟೂಲ್ ತಗೊಂಡು ಆ ಮೂಟೆನ ಕೆಳಗಿಳಿಸ್ತಾಳೆ. ಅದ್ರಲ್ಲಿ ಏನೇನೋ ವಸ್ತುಗಳ್ನ ಇಟ್ಟಿದ್ರು. ಜೊತೆಗೆ ಅವಳು ಏನ್ ಹುಡುಕ್ತಿದ್ಲೋ ಆ magical dress ಕೂಡ ಅದ್ರಲ್ಲೇ ಇತ್ತು. ಆಹಾ, ಮ್ಯಾಜಿಕಲ್ ಡ್ರೆಸ್ನ ಮುದುಕಿ ಇಲ್ ಮುಚ್ಚಿಟ್ಟಿದಾಳೆ ಅಂತ ಯೋಚ್ನೆ ಮಾಡಿ ಆ ಮ್ಯಾಜಿಕಲ್ ಡ್ರೆಸ್ನ ಕೈಗ್ ತಗೊಂಡು, ಆಹಾ, magical dress, ನೀ ನಂಗ್ ಸಿಕ್ಬಿಟ್ಟೆ. ನನಗ್ ಗೊತ್ತಿತ್ತು ನೀ ನಂಗ್ ಸಿಕ್ಕೇ ಸಿಗ್ತೀಯ ಅಂತ. ಇನ್ಮುಂದೆ ನಿನ್ನನ್ನ ನಾ ಎಲ್ಲೂ ಹೋಗಕ್ ಬಿಡಲ್ಲ. ಅವಳು ಆ ಡ್ರೆಸ್ನ ಕೈಗ್ ತಗೊಂಡ್ಲು. ಆ ಮುದುಕಿ ಬರಕ್ಕಿಂತ ಮುಂಚೆ ಈ ಮೂಟೆನ್ ಮೊದ್ಲು ಮೇಲಿಟ್ಬಿಟ್ಟು ಸುಮ್ನೆ ಮನೆಗ್ ಹೊರ್ಟೋಗ್ತೀನಪ್ಪ ಅಂತ ಯೋಚ್ಸಿ ಆ ಮೂಟೆನ ಪುನಃ ಕಟ್ಟಿ ಅಟ್ಟದ್ಮೇಲೆ ಪುನಃ ಇಟ್ಬಿಡ್ತಾಳೆ. ಆ ಡ್ರೆಸ್ನ ತಗೊಂಡು ಈಚೆ ಬಂದು ಮೊದ್ಲಿನ್ ಥರಾನೇ ಮನೆ ಬೀಗ ಎಲ್ಲ ಹಾಕ್ಬಿಟ್ಟು ವಾಪಸ್ ಮನೆಗ್ ಬಂದ್ಬಿಡ್ತಾಳೆ. ಸಂಜೆ ಹೊತ್ಗೆ ಅತ್ತೆ ಮನೆಗ್ ಬರ್ತಾಳೆ. ಅತ್ತೆ ಬರ್ತಿದ್ದ ಹಾಗೇನೆ ವಿಮಲಾ, ಓ ಅತ್ತೆ ಬಂದ್ರಾ? ಡಾಕ್ಟ್ರು ಏನ್ ಹೇಳಿದ್ರು? ಮಾತ್ರೆ ಕೊಟ್ಟಿದ್ದಾರೆ. ಹೌದಾ? ದಿನಾ ಮಾತ್ರೆ ತಗೊಳ್ಳಿ ಮರೀದೆ, ತಗೊಳ್ಳಿ ಮನೆ ಕೀ ಅಂತ ಮನೆ ಬೀಗದ್ ಕೈ ಕೊಡ್ತಾಳೆ. ಅದನ್ನಿಸ್ಕೊಂಡು, ಸರಿ, ನಾ ಹೊರಡ್ತೀನಿ. ನಂಗೂ ಅದೇ ಬೇಕು. ಹೊರಡಿ, ಬೇಗ ಮನೆಗ್ ಹೊರಡಿ ಇಲ್ಲಿಂದ. ಅತ್ತೆ ಹೋಗ್ತಿದ್ದ ಹಾಗೇನೆ, ಅಬ್ಬಾ ಹೊರಟ್ಲು. ಈಗ ಈ ಡ್ರೆಸ್ನ ಬೇಗ ಹಾಕೊಂಡು ಮನೆಯಲ್ಲಿರೋ ಚಮಚ ಪಾತ್ರೆ ಎಲ್ಲಾನೂವೆ ಚಿನ್ನ ಮಾಡ್ಬಿಡ್ಬೇಕು ಅಂತ ಯೋಚನೆ ಮಾಡಿ ಒಳಗ್ ಹೋಗ್ತಾಳೆ. ಕೀ ತಗೊಂಡ್ ಹೋಗಿ ಮನೆ ತಲುಪಿದ ಅತ್ತೆಗೆ ಏನೋ ಅನ್ನಿಸ್ತು, ಯಾರೋ ಮನೆಗ್ ಬಂದ್ ಹೋಗಿದಾರೆ ಅಂತ. ಅವಳು ಅವಳ ಬೀರುನ್ ನೋಡ್ತಾಳೆ. ಎಲ್ಲ ಬಟ್ಟೆನೂ ಚೆಲ್ಲಾಪಿಲ್ಲಿ ಆಗಿರತ್ತೆ. ಆಮೇಲೆ ಅಟ್ಟದ್ ಮೇಲ್ ನೋಡ್ತಾಳೆ, ಆ ಮೂಟೆ ಮೊದ್ಲಿದ್ ಜಾಗದಲ್ಲಿ ಇರಲ್ಲ. ಇದನ್ನೆಲ್ಲ ನೋಡಿ, ಆ ದುರಾಸೆ ಹೆಂಗ್ಸು ನಾನಿಲ್ದೇ ಇರ್ಬೇಕಾರೆ ಮನೆಗ್ ಬಂದು ಏನೋ ಹುಡುಕಿದಾಳೆ. ಏನ್ ತಗೊಂಡ್ ಹೋಗಿದಾಳೋ ಅದು ಗೊತ್ತಿಲ್ಲ. ಇನ್ನೇನ್ ಗಂಡಾಂತರ ಕಾದಿದ್ಯೋ ಅಂತ ಯೋಚನೆ ಮಾಡಿ ಮೂಟೆನ ಕೆಳಗಿಳಿಸಿ ನೋಡ್ತಾಳೆ. ಅದ್ರಲ್ಲಿ ಆ magical dress ಇರ್ಲಿಲ್ಲ. ಓಹೋ, ಇವಳು magical dress ತಗೊಂಡ್ ಹೋಗಿದ್ದಾಳೆ. ಅಯ್ಯಯ್ಯೋ, ಅವಳಿಗ್ ಗೊತ್ತಿಲ್ಲ ಅನ್ಸುತ್ತೆ ಇದು ಆ ಹಳೇ magical dress ಅಲ್ಲ ಅಂತ. ಅದನ್ನೇನಾರು ಅವಳು ಹಾಕೊಂಬಿಟ್ರೆ ಅಷ್ಟೇ ಗತಿ. ಬೇಗ ಹೋಗಿ ಅವಳನ್ನ ತಡೀಬೇಕು ಅಂತ ಯೋಚನೆ ಮಾಡಿ ತಕ್ಷಣ ಅವಳು ವಿಮ್ಲಾ ಮನೆಗ್ ಬಂದ್ಲು. ವಿಮ್ಲಾ, ವಿಮ್ಲಾ, ಏನೂ ಆಗಿಲ್ಲ ತಾನೇ? ಅತ್ತೆ, ಒಳಗಿಂದ ವಿಮಲಾ ಅಳ್ತಾ ಇರೋ ಶಬ್ದ ಕೇಳಿಸ್ತು. ಅಳೋ ಶಬ್ದ ಕೇಳಿ, ಅಯ್ಯೋ ಅಳೋ ಶಬ್ದ ಕೇಳಿಸ್ತಿದೆ, ಆದ್ರೆ ಈ ಹುಡ್ಗಿ ಎಲ್ಲಪ್ಪ ಕಾಣಿಸ್ತಾನೇ ಇಲ್ಲ ಅಂತ ಅಂದ್ಕೊಂಡು ಎಲ್ಲ ರೂಮು ಹುಡ್ಕುದ್ಲು. ಮತ್ತೆ ವಿಮ್ಲನ ರೂಮ್ಗೆ ಹೋದ್ಲು. ಅಲ್ಲಿ ವಿಮ್ಲನ ನೋಡಿ ಅತ್ತೆ ದಂಗಾಗ್ ಹೋದ್ಲು. ವಿಮ್ಲಾ ಆ ಡ್ರೆಸ್ ಹಾಕೋತಿದ್ದ ಹಾಗೇನೆ ಒಂದು ಚಿನ್ನದ ಹಕ್ಕಿ ಆಗೋಗಿದ್ಲು. ಅವಳಿಗೆ ಅಲ್ಲಾಡಕ್ಕೆ ಆಗ್ತಿರ್ಲಿಲ್ಲ. ಮೆಲ್ಲಗೆ ಸ್ವಲ್ಪ ಸ್ವಲ್ಪ ಮಾತಾಡಕ್ಕಾಗ್ತಿತ್ತು. ಇದನ್ ನೋಡಿ, ನನಗ್ ಗೊತ್ತಿತ್ತು ಈ ಥರ ಏನಾರ ಅವಾಂತರ ಮಾಡ್ಕೊಳ್ತ್ಯಾ ಅಂತ. ಅತ್ತೆ, ನನ್ನನ್ ಕಾಪಾಡಿ ಅತ್ತೆ ಅಂತ ಅಳ್ತಿದ್ಲು. ನೀನ್ ನನ್ ಕಾಪಾಡ್ಬೇಕಾ? ಇದು ಆ ಮೊದ್ಲಿನ್ magical dress ಅಲ್ಲ. ಯಾವ್ ವಸ್ತು ಮೇಲ್ ಹಾಕುದ್ರೂ ಅದ್ ಚಿನ್ನ ಆಗೋಗತ್ತಲ್ಲ, ಹಾಗೇನೇ ಇದುವೆ. ಯಾವ್ ಮನುಷ್ರು ಹಾಕೊಂಡ್ರೂ ಅವ್ರುವೆ ಚಿನ್ನದ್ ಗೊಂಬೆ ಆಗೋಗ್ತಾರೆ. ಹೌದಾ? ನಾನ್ ಅನ್ಕೊಂಡೆ ಇದ್ ಆ ಮೊದ್ಲಿನ್ ಮ್ಯಾಜಿಕಲ್ ಡ್ರೆಸ್ಸು ಅಂತ. ನನ್ನನ್ ಕಾಪಾಡಿ ಅತ್ತೆ. ಅತ್ತೆಗೆ ಪಾಪ ಅನ್ನಿಸ್ತು. ಅದಕ್ಕೆ ಡ್ರೆಸ್‌ನ ಹಿಂಭಾಗ್ದಲ್ಲಿ ಸ್ವಲ್ಪ ಕತ್ತರಿಸ್ತಾಳೆ. ಅದ್ರಿಂದ ಮ್ಯಾಜಿಕಲ್ ಡ್ರೆಸ್‌ನ ಎಲ್ಲಾ ಮ್ಯಾಜಿಕ್ ಶಕ್ತಿ ಮಾಯ ಆಗೋಗತ್ತೆ. ಮತ್ತೆ ವಿಮ್ಲಾ ಮೊದ್ಲಿನ್ ಥರಾನೇ ಆದ್ಲು. ಅಂಬಾ, ಚಿನ್ನದ್ದೇನಾರಿದ್ರೆ ಕತ್ತಿಗ್ ಹಾಕೋಬೋದು, ಆದ್ರೆ ಪೂರ್ತಿ ಶರೀರನ ಚಿನ್ನದ್ ಮಾಡ್ಕೊಳಕ್ಕಾಗಲ್ಲ. ಇವತ್ ನನ್ ಜೀವ ಉಳೀತು ಅಂತ ಯೋಚ್ನೆ ಮಾಡಿ ಖುಷಿಪಟ್ಲು.
Dada TV.
ಈ ತರಹದ ಮನರಂಜನೆ ಮತ್ತು ಜ್ಞಾನಾಧಾರಿತ ಕತೆಗಳೊಂದಿಗೆ ನಾವು ಮತ್ತೆ ಸಿಗೋಣ.